ಇನ್ನೊಂದು, ಬಹಳಷ್ಟು ಸಾರಿ ಈ ಪ್ರೀತಿ ವಿಚಾರದಲ್ಲಿ ಏನಾಗ್ಬಿಡುತ್ತೆ, ಸರ್ ನಾವಿಬ್ಬರು ಪ್ರೀತಿ ಮಾಡಿದ್ದು, ಅವಳೇನು ಸರ್ ನನ್ನನ್ನು ಅರ್ಥನೇ ಮಾಡಿಕೊಳ್ಳಲ್ಲ, ಬೇಡ ಅಂದಿದ್ದನ್ನೇ ಮಾಡ್ತಾಳೆ, ನನಗೇನೋ ಅವಳ ಬಗ್ಗೆ ಇತ್ತೀಚೆಗಂತೂ ತುಂಬ ಅಸಹನೆ ಬಂದುಬಿಟ್ಟಿದೆ ಸರ್, ಏನು ಹೇಳಿದ್ರೂ ಕೇಳಲ್ಲ, ಇಂಥವ್ರಿಗೆ ಏನು ಮಾಡೋದು? ಪ್ರೀತಿ ಅಂದರೆ ಹೆಂಗಿರ್ಬೇಕು ಸರ್? ನನಗೆ ಗೊತ್ತಿಲ್ಲದೆ ಅವಳೇನೂ ಮಾಡಬಾರ್ದು, ನನ್ನ ಹತ್ರ ಯಾವುದನ್ನು ಮುಚ್ಚಿಡಬಾರ್ದು, ಪರಸ್ಪರ ಪ್ರೀತಿ, ವಿಶ್ವಾಸ, ಪ್ರಾಮಾಣಿಕತೆಯಿಂದ ಇರಬೇಕು. ಸರ್ ನನಗೆ ಅವಳೇನೋ ತುಂಬ ದೊಡ್ಡ ದ್ರೋಹ ಮಾಡ್ತಿದ್ದಾಳೆ ಅಂತ ಏನಿಲ್ಲ, ಬಟ್ ಯಾಕೋ ಒಂದು ಸಂಶಯ ಸರ್, ಏನೋ ನನ್ನ ಕಣ್ಣಿಗೆ ಬೀಳುತ್ತೆ, ಅದಕ್ಕೆ ತಕ್ಕಂಗೆ ನಾನೇನೋ ಊಹೆ ಮಾಡ್ಕೊಳ್ತೀನಿ, ಅವಳನ್ನು ಬೈತೀನಿ, ಅವಳು ಅದಕ್ಕೇನೋ ಅಂತಾಳೆ, ಹಿಂಗೆ ನಮ್ಮಿಬ್ಬರ ಪ್ರೇಮ ಹೋಗಿ ಸಂಘರ್ಷ ಆಗಿ ಕುರುಕ್ಷೇತ್ರ ಯುದ್ಧಭೂಮಿ ಆಗ್ಬಿಟ್ಟಿದೆ ನಮ್ಮ ಜೀವನ. ಪ್ರೀತಿಯನ್ನು ಇವತ್ತು ಪ್ರೀತಿ ಅನ್ನೋದು ನೆಮ್ಮದಿ ಕೊಡಬೇಕಾದ ಒಂದು ಶ್ರೇಷ್ಠ ದಾರಿಯಾಗಬೇಕಾದ್ದು ಇವತ್ತು ಎಲ್ಲರ ಜೀವನವನ್ನು ಸಂಘರ್ಷಕ್ಕೀಡು ಮಾಡಿದೆ. ಯಾಕಂದರೆ ಪ್ರೀತಿ ಪ್ರೀತಿಯಾಗಿ ಉಳಿದಿಲ್ಲ, ಅಲ್ಲಿ ಕಾಮ, ಮೋಹ, ನನ್ನದು ನಂದೇ ಆಗಬೇಕು, ಅದು ಇದು, ಬಲವಂತವಾಗಿ ಪ್ರಾಮಾಣಿಕಳಾಗಿ ನೀನಿರಬೇಕು, ಪ್ರಾಮಾಣಿಕತೆ ಅದು ಅವಳಿಗೆ ಬರಬೇಕು, ನಾವು ಬಲವಂತವಾಗಿರಿಸೋಕೆ ಹೋದರೆ ಅದು ಕೂಡ ನಮಗೆ ಸಮಸ್ಯೆನೇ ಮಾಡುತ್ತೆ. ಅಂದರೆ ಇನ್ನೊಬ್ಬರ ಬಗ್ಗೆ ಪೂರ್ತಿ ತಿಳಿಯದೆ ನಾವೇನು ಮಾತಾಡಬಾರ್ದು. ಪೂರ್ತಿ ತಿಳಿಯದೆ ಅಂದರೆ ಹೆಂಗೆ? ಅಟ್ಲೀಸ್ಟ್ ತೀರಾ ನಾವೆಲ್ಲ ತಿಳ್ಕೊಂಡು ಮಾತಾಡಲಿಕ್ಕೆ ಕಾಲಜ್ಞಾನಿಗಳಲ್ಲ, ಏನೋ ನಮ್ಮ ಶಕ್ತಿ ಮೀರಿ ಏಕಾಗ್ರತೆ ವಹಿಸಿ ಸ್ವಲ್ಪ ನಮ್ಮ ದೃಷ್ಟಿಯನ್ನು ವಿಶಾಲಗೊಳಿಸಿ ಎಷ್ಟು ತಿಳ್ಕೊಳ್ಳೋಕೆ ಸಾಧ್ಯವೋ ಅಷ್ಟನ್ನಾದರೂ ತಿಳ್ಕೊಳ್ಬೇಕಲ್ಲ. ಇಷ್ಟೇ ಎಷ್ಟು ತಿಳ್ಕೊಂಬಿಟ್ಟು ನೀವು ಅದ್ರ ಬಗ್ಗೆ ಏನೇನೋ ಕಲ್ಪನೆ ಮಾಡಿಕೊಂಡು ಕೂತ್ಕೊಂಡ್ರೆ ಅದು ಒಳ್ಳೆಯದಲ್ಲ ಅಂತ. ಇದಕ್ಕೆ ದೊಡ್ಡವರು ಒಂದು ಕತೆ ಹೇಳ್ತಾರೆ. ಏನಂದರೆ, ಒಬ್ಬಳು ಹೆಂಗಸು ದಾರಿಲಿ ನಡ್ಕೊಂಡು ಹೋಗ್ತಾ ಇದ್ಲು. ಒಂದು ತೋಟಗಳಿರ್ತಕ್ಕಂತಹ ಜಾಗ, ಊರಿನ ಪಕ್ಕನೇ ಒಂದು ತೋಟ. ಕಲ್ಪನೆ ಮಾಡ್ಕೊಳ್ಳಿ, ಊರಿನ ಪಕ್ಕದಲ್ಲಿ ಒಂದು ತೋಟ ಇದೆ. ಆ ತೋಟದಲ್ಲಿ ಒಬ್ಬ ವ್ಯಕ್ತಿ ಚೇರ್ ಮೇಲೆ ಕೂತ್ಕೊಂಡು ಕಳೆ ಕೀಳ್ತಾ ಇರ್ತಾನೆ. ರಸ್ತೆಯಲ್ಲಿ ಹೋಗೋ ಹೆಂಗಸು ಅದನ್ನು ನೋಡ್ತಾಳೆ. ಅವಳಂದುಕೊಳ್ತಾಳೆ, ಅಲ್ಲ ಈ ಮನುಷ್ಯನಿಗೆ ಅದು ಎಷ್ಟು ಸೊಕ್ಕು ನೋಡು, ಅಥವಾ ಅದೆಷ್ಟು ಸೋಂಬೇರಿ ನೋಡು, ಕಳೆ ಕೀಳಬೇಕಾದ್ರೆ ಬಕ್ಕೊಂಡು ಕಳೆ ಕೀಳೋದು ಎಲ್ಲ ನೋಡಿದ್ದೀವಿ ಅಲ್ವಾ, ಬಾಗಿ ಕಳೆ ಕೀಳೋದನ್ನು ನೋಡಿದ್ದೀವಿ. ಇವನು ಯಾರಪ್ಪ ಚೇರ್ ಮೇಲೆ ಕೂತು ಕಳೆ ಕೀಳ್ತಿದ್ದಾನೆ, ಎಷ್ಟು ಸೋಂಬೇರಿಗಳಿರ್ತಾರೆ ಮನುಷ್ಯರು, ದೇವರೇ ಕಾಪಾಡಬೇಕೆಂಥವರನ್ನ ಅಂದುಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ಲು. ಸ್ವಲ್ಪ ಕಣ್ಣು ಅರಳಿಸಿ ಇನ್ನೊಂಚೂರು ದೃಷ್ಟಿ ಇಟ್ಟು ನೋಡಿದ್ಲು. ಆ ಪಕ್ಕದಲ್ಲಿ ಎರಡು ಊರುಗೋಲುಗಳು ಬಿದ್ದಿದ್ವಂತೆ.
ಅವಳಿಗೆ ಹೆಂಗೆ ಆಗ್ಬಿಡ್ತು ಅಂದರೆ, ಅಯ್ಯೋ ದೇವ, ಅರ್ಥ ಮಾಡಿಕೊಳ್ಳೋ ಮನಸ್ಸಿಲ್ಲದೆ ಹೋದರೆ ಇಂಥವೆಲ್ಲ ನಡೆದು ಹೋಗ್ತವೆ. ಅಂದರೆ ಅವಳು ಅಂದುಕೊಂಡ್ಲು, ಅಯ್ಯೋ ಇವನಿಗೇನು ಬಂದಿದೆ, ಚೇರ್ ಮೇಲೆ ಕೂತ್ಕೊಂಡು ಅಡಿಕೆ ಗಿಡದ್ದು ತೆಂಗಿನ ಗಿಡದ ಕಳೆ ಕೀಳ್ದವನಲ್ಲ, ಎಂತಹ ಸೋಂಬೇರಿ ಮನುಷ್ಯ ಇವನು ಅಂತ ಅವಳು ಅಂದುಕೊಂಡ್ಲು. ಆದರೆ ಸ್ವಲ್ಪ ವಿಚಾರಿಸಿ ಗಮನಿಸಿ ಸ್ವಲ್ಪ ಗಮನ ಇಟ್ಟು ನೋಡಿದಾಗ ಅಲ್ಲಿ ಪಕ್ಕದಲ್ಲಿ ಎರಡು ಅವೇನು ಒಬ್ಬ ಅಂಗವಿಕಲ ನಡೆದಾಡಲಿಕ್ಕೆ ಬಳಸ್ತಕ್ಕಂತಹ ಊರುಗೋಲುಗಳು ಅಲ್ಲೇ ಪಕ್ಕದಲ್ಲಿ ಬಿದ್ದಿದ್ದು, ಎರಡು ಊರುಗೋಲುಗಳು. ಅಂದ್ರೆ ಅವನೊಬ್ಬ ಅಂಗವಿಕಲ. ಅವನು ಅಂಗವಿಕಲತೆಯ ನೆಪವನ್ನು ಕೊಟ್ಟು ಮನೇಲಿ ಕೂತಿರಲಿಲ್ಲ. ಏನೋ ನನ್ನ ಕೈಲಾದಷ್ಟು ಮಾಡೋಣ, ಸುಮ್ಮನೆ ಬಿಟ್ಟಿಯಾಗಿ ಊಟ ಮಾಡೋದು ಬೇಡ ಅಂತ ಬಂದು ಪಾಪ ಚೇರ್ ಹಾಕಿಸ್ಕೊಂಡು ಕಳೆ ಕೀಳ್ತಾ ಇದ್ದ. ಆದರೆ ಇವಳಿಗೆ ಕಂಡದ್ದೇನು, ಅಯ್ಯೋ ಇವನು ಯಾರಪ್ಪ, ಇವನು ಚೇರ್ ಮೇಲೆ ಕೂತು ಕಳೆ ಕೀಳ್ತಾವನಲ್ಲ. ಹಾಗೆ ಕೆಲವೊಮ್ಮೆ ನಮ್ಮ ಜೀವನದಲ್ಲೂ ನಮ್ಮವರ ಕುರಿತು ನಾವು ಹೀಗೆ ತೀರ್ಪನ್ನು ಕೊಟ್ಟುಬಿಡ್ತೀವಿ. ಕೆಲವೊಮ್ಮೆ ನಮ್ಮ ಕಣ್ಣಿಗೆ ಕಾಣದಿರೋದು ಕೆಲವೊಂದು ವಿಚಾರ ಇರ್ತವೆ, ಅಥವಾ ನಮಗೆ ಗೊತ್ತಿಲ್ಲದಿರೋ ವಿಚಾರ ಕೆಲವೊಂದು ಇರ್ತವೆ. ನಿಧಾನಿಸಬೇಕು. ಇವತ್ತು ಈ ಜಗತ್ತಲ್ಲಿ ಅತಿ ದೊಡ್ಡ ಬರ ಇರೋದು ಯಾವುದಕ್ಕೆ? ಆಹಾರಕ್ಕೂ ಅಲ್ಲ, ನೀರಿಗೂ ಅಲ್ಲ, ಗಾಳಿಗೂ ಅಲ್ಲ, ಬೆಂಕಿಗೂ ಅಲ್ಲ. ತುಂಬ ದೊಡ್ಡ ಬರ ಇರೋದು ಅರ್ಥ ಮಾಡಿಕೊಳ್ಳುವ ಹೃದಯ, ಅರ್ಥ ಮಾಡಿಕೊಳ್ಳುವ ಮನಸ್ಸುಗಳಿಗೆ ಇಲ್ಲಿ ಬರ ಇದೆ. ಒಬ್ಬರು ದೊಡ್ಡವರು ಕೇಳ್ತಾರೆ ಭಗವಂತನ ಬಳಿ, ತಂದೆ ಪರಮಾತ್ಮ, ನನಗೇನು ಕೊಡದೇ ಇದ್ದರೂ ಇನ್ನೊಬ್ಬರ ಮನಸ್ಸನ್ನು, ಇನ್ನೊಬ್ಬರ ಭಾವನೆಯನ್ನು, ಇನ್ನೊಬ್ಬರ ಕಷ್ಟವನ್ನು ಅರ್ಥ ಮಾಡಿಕೊಳ್ಳುವ ಹೃದಯವನ್ನು ಕೊಡಪ್ಪ ಅಂತ ಭಗವಂತನ ಬಳಿ ಕೇಳ್ತಾರೆ. ನಮಗೂ ಅಷ್ಟೇ ಬೇಕಾಗಿರೋದು ಅನ್ಸುತ್ತೆ ತುಂಬ ಸಾರಿ, ಹೌದಲ್ಲ? ನಮಗೆ ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳುವ ಆಗಲಪ್ಪ, ಅರ್ಥ ಮಾಡಿಕೊಳ್ಳೋಕೆ ಆಗಲಿಲ್ವಾ, ಅಟ್ಲೀಸ್ಟ್ ನನಗೆ ಅರ್ಥ ಆಗಲಿಲ್ಲ ಅಂತ ನಾನು ಸುಮ್ಮನಾರ ಇರೋದು ಕಲಿಬೇಕಲ್ವ. ಇತ್ತಾಗ ಅರ್ಥನೂ ಮಾಡ್ಕೊಳ್ಳಲ್ಲ, ಮತ್ತು ಏನು ಬಂತು ಅದಕ್ಕೆ ನಾನು ತೀರ್ಪು ಕೊಡ್ತಾ ಕೂತ್ಕೊಂಡ್ರೆ ಏನಾಗಬೇಕು ಜೀವನ ಅಲ್ವಾ? ಹಾಗಾಗಿ ಭಗವಂತನ ಬಳಿ ನಾವು ಕೇಳ್ಕೊಳ್ಳೋದಾದರೆ, ಅಪ್ಪ ನನಗೆ ಐಶ್ವರ್ಯ, ಸಿರಿ ಸಂಪತ್ತು, ಭೋಗ ವೈಭೋಗಗಳು ಏನೂ ಬೇಡಯ್ಯ, ನನಗೆ ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳುವ ಹೃದಯವನ್ನು ಕೊಡಪ್ಪ. ಯಾಕಂದರೆ ಒಬ್ಬ ವ್ಯಕ್ತಿ ಯಾವ ಪರಿಸ್ಥಿತಿಲಿದ್ದಾನೆ, ಆ ಯಾವ ಪರಿಸ್ಥಿತಿಯಲ್ಲಿ ಅವನು ತಪ್ಪು ಮಾಡ್ದ, ಅಥವಾ ಅವನ ಹಿಂದೆ ಮುಂದೆ ಏನು ಕತೆಗಳಿದ್ದಾವೆ ಸ್ವಲ್ಪ ಕೇಳಬೇಕು, ತಿಳ್ಕೊಳ್ಬೇಕು, ಅಥವಾ ಹಾಗೆ ತಿಳಿದು ಮಾತಾಡಬೇಕು. ಹಾಗೆ ಜೀವನ ಚಂದ. ಹಾಗಾಗಿ ಅಧ್ಯಾತ್ಮ ಬಂಧುಗಳೇ, ನಾವು ಕೂಡ ನಮ್ಮ ಜೀವನದಲ್ಲಿ ಹೀಗೆ ಹಿಂದೆ ಮುಂದೆ ತಿಳಿಯದೆ, ನಿಮಗನ್ಸುತ್ತೆ ಯಾರೋ ಕೆಲವೊಬ್ಬರು ನೋಡಿದಾಗ ಅವನು ಸ್ವಲ್ಪ ಊರಲ್ಲಿ ಸುಮ್ಮನೆ ಓಡಾಡಿಕೊಂಡೇ ಇರ್ತಾನೆ, ಅವನು ಸರಿ ಇಲ್ಲ ಅಂತ ಒಮ್ಮೆಲೆ ನಿರ್ಧಾರ ಮಾಡಬೇಡಿ. ಅವನು ಹಾಗೆ ನೋಡಿದ್ರೆ ಮನೇಲಿ ಕೂತು ಚೆನ್ನಾಗಿ ಓದ್ತಾ ಇರ್ಬೋದು, ಯಾವುದೋ ಕಾಂಪಿಟೇಟಿವ್ ಎಕ್ಸಾಮ್ಗೆ ತಯಾರಾಗ್ತಿರ್ಬೋದು, ಬಟ್ ನಿಮ್ಮ ಕಣ್ಣಿಗೆ ಅವನು ಬರೀ ಫ್ರೀಯಾಗಿರೋದೇ ಕಾಣ್ತಾ ಇರುತ್ತೆ. ಅವನು ಸುಮ್ಮನೆ ಓಡಾಡ್ಕೊಂಡಿರೋದನ್ನು ಮಾತ್ರ ನೀವು ನೋಡಿರ್ತೀರಿ. ಅವನು ಒಳಗಡೆ ಒಂದು ತಯಾರಿ ಮಾಡ್ತಿರ್ತಾನೆ, ಅದು ನಿಮ್ಮ ಕಣ್ಣಿಗೆ ಬಿದ್ದಿರಲ್ಲ.
ನಿಮ್ಮ ಕಣ್ಣಿಗೆ ಏನು ಕಾಣುತ್ತೋ ಅದರ ಮೇಲೆ ಅವನು ಇಲ್ಲ ಏನಿಲ್ಲ ಕಣೋ, ಅವನು ಸುಮ್ಮನೆ ಓಡಾಡ್ಕೊಂಡಿರ್ತಾನೆ ಬರೀ ಅಲ್ವಾ. ಈಗ ಯಾರೋ ಸುಮ್ಮನೆ ಬಂದು ಹೇಳಿದ್ರು, ಏನ್ರಿ ನಿಮ್ಮ ಮಗ ಕಾಲೇಜಿಗೆ ಹೋಗ್ತಾನೋ, ಯಾವುದೋ ಹುಡುಗಿ ಕೂಡ ತಿರ್ಗಾಡೋಕೆ ಹೋಗ್ತಾನೋ, ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಯಾವುದೋ ಹುಡುಗಿ ಜೊತೆ ಐಸ್ ಕ್ರೀಮ್ ತಿಂತ ನಿಂತಿದ್ದ ಕಣ್ರಿ ಅಂತ ಯಾರೋ ಹೇಳಿದಾಗ, ಹೌದಾ ಬರಲಿ ಇವತ್ತು ಮನೆಗೆ ಅವನು ಸಿಗದು ತ್ವಾರನ ಕಟ್ಬಿಡ್ತೀನಿ ಅವನ್ನ, ಏನು ನಾವು ಕಷ್ಟಪಟ್ಟು ಕಾಲೇಜಿಗೆ ಕಳಿಸೋದು ಇವನು ಹುಡುಗಿ ಜೊತೆ ನಿಂತ್ಕೊಂಡು ಐಸ್ ಕ್ರೀಮ್ ತಿನ್ನಕ್ಕ. ಹೀಗೆ ಯಾರೋ ಹೇಳಿದ್ದನ್ನು, ಯಾರೋ ಬಂದು ನಿಮ್ಮ ಕಿವಿಗೆ ಹಾಕಿದ್ದನ್ನೇ ಪೂರ್ಣ ಸತ್ಯ ಅಂದ್ಕೊಳ್ಬೇಡಿ. ಹೌದು, ಒಂದು ಆಲೋಚನೆ, ಒಂದು ಎಚ್ಚರ ಇರಲಿ, ಒಂದು ಜಾಗೃತಿ ವಹಿಸ್ಲಿಕ್ಕೆ ಅವೆಲ್ಲ ಇನ್ಪುಟ್ಗಳು. ಓಕೆ, ಹಿಂಗೆಲ್ಲ ಮಾಡ್ತಿದ್ದಾನೇನೋ, ಒಂದು ನಾಳೆ ದಿನ ಏನೋ ಒಂದು ವಿಚಾರ ಬಂದಾಗ ಇವೆಲ್ಲ ಬೇಕಾಗ್ತವೆ. ಬಟ್ ಅದನ್ನಿಟ್ಕೊಂಡು ನಾನು ಓಹೋ ನನ್ನ ಮಗ ಕೆಟ್ಟು ಹೋಗ್ಬಿಟ್ಟ, ನನ್ನ ಮಗ ಹಾಳಾಗಿ ಹೋಗ್ಬಿಟ್ಟ, ಅವನು ಕೆಟ್ಟು ಹಾಳಾಗಿ ಹೋಗಿದ್ದಾನೆ, ಇನ್ನು ಅವನು ಸರಿ ಮಾಡಲಿಕ್ಕಾಗಲ್ಲ ಅಂದುಕೊಂಡು ಮಗನ ಬಗ್ಗೆ ಸಿಕ್ಕ ಸಿಕ್ಕಲ್ಲಿ ಕೆಟ್ಟದಾಗಿ ಹೇಳ್ತಾ ಬಂದರೆ ಹಾಳಾಗೋದು ನಿಮ್ಮ ಮನೆತನವೇ, ಹಾಳಾಗೋದು ನಿಮ್ಮ ಜೀವನವೇ ಅಲ್ವಾ? ಹಾಗಾಗಿ ಸಮಯ ಸಂದರ್ಭ ಎಲ್ಲ ನೋಡ್ಕೊಳ್ಬೇಕು, ಒಬ್ಬ ವ್ಯಕ್ತಿ ಯಾವ ಪರಿಸ್ಥಿತಿಲಿದ್ದಾನೆ, ಇದೆಲ್ಲ ಸುಮ್ಮ ಸುಮ್ಮನೆ ನಾವು ಮಾತಾಡಬಾರ್ದು. ಇದಕ್ಕೆಲ್ಲ ದೊಡ್ಡ ಪರಿಹಾರ ಏನು? ಸುಮ್ಮನೆ ಮೌನವಾಗಿರೋದು ಕಲಿಬೇಕು ನಾವು. ನಿಮ್ಮ ಮೌನಕ್ಕೆ ಒಂದು ದೊಡ್ಡ ಶಕ್ತಿ ಇದೆ. ನೀವು ನಿಜವಾಗಲೂ ಮೌನದ ಬೆಲೆಯನ್ನು ಒಮ್ಮೆ ಅರ್ಥ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ನಿಮ್ಮ ಮಾತಿಗೂ ಇರದ ಬೆಲೆ ಕೆಲವೊಮ್ಮೆ ನಿಮ್ಮ ಮೌನಕ್ಕಿರುತ್ತೆ. ನಿಮ್ಮ ಮಾತಿನಿಂದಲೂ ಸರಿ ಹೋಗದ ಎಷ್ಟೋ ಸಮಸ್ಯೆಗಳು ನಿಮ್ಮ ಮೌನದಿಂದ ಸರಿ ಹೋಗ್ತವೆ. ಕೇಳಿಸಿಕೊಳ್ಳುವ ಶಕ್ತಿ, ಭಗವಂತ ನನಗೆ ಎರಡು ವರ ಕೊಡಪ್ಪ, ಒಂದು ಇನ್ನೊಬ್ಬರನ್ನ ಅರ್ಥ ಮಾಡ್ಕೊಳ್ಳೋ ವರ ಕೊಡು, ಎರಡು ಇನ್ನೊಬ್ರು ಯಾರಾದರೂ ಹೇಳಲಿಕ್ಕೆ ಬಂದಾಗ ಅವ್ರಿಗೆ ತೃಪ್ತಿಯಾಗುವಷ್ಟು ಹೇಳಿ ನಾನು ಕೇಳೋ ಶಕ್ತಿ ಕೊಡಪ್ಪ ನನಗೆ. ನಾನು ಕಾರ್ಯಕ್ರಮದಲ್ಲಿ ಹಾಗೆ ಭಗವಂತನ ಬೇಡ್ಕೊಳ್ಳೋದು. ಒಬ್ಬೊಬ್ಬರು ತಮ್ಮ ತಮ್ಮ ಕಥೆಯನ್ನು ಅರ್ಧ ಗಂಟೆ, ಒಂದೊಂದು ಗಂಟೆ, ಮುಕ್ಕಾಲು ಗಂಟೆ ಎಲ್ಲ ಹೇಳ್ತಾರೆ. ಆ ಮಧ್ಯೆ ಅವರು ಎಲ್ಲ ಹೇಳ್ಕೊಂಡಾಗಲೂ ನನಗೆ ತಾಳ್ಮೆಯಿಂದ ಕೂತು ಕೇಳುವ ವರ ಕೊಡಪ್ಪ ಭಗವಂತ ಅಂತ. ನಾವು ಆತುರದಲ್ಲಿ ಆತುರದಲ್ಲಿ ಮಧ್ಯದಲ್ಲಿ ಬಾಯಿ ಹಾಕೋದು, ಅವನಿನ್ನೂ ಅರ್ಧ ಮಾತಾಡಿರ್ತಾನೆ, ನಾವೇನೋ ನಮ್ಮ ಬುದ್ಧಿವಂತಿಕೆ ತೋರಿಸ್ಲಿಕ್ಕೆ ಹೋಗೋದು. ಅಂದರೆ ನಿಜವಾದ ಜಾಣತನ ಪೂರ್ಣ ಕೇಳಿಸಿಕೊಳ್ಳುವುದರಲ್ಲಿ ಇದೆ ಹೊರತು ನಾವು ತುಂಬ ಸಾರಿ ನಾವು ಬುದ್ಧಿವಂತರು ಅಂತ ತೋರಿಸ್ಲಿಕ್ಕೆ ಮಧ್ಯದಲ್ಲಿ ಬಾಯಿ ಹಾಕಿ ನಮಗೆ ವಿಷಯ ಸ್ಪಷ್ಟತೆಯೇ ಇರಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದೇ ನಮಗೆ ಸರಿ ಗೊತ್ತಿರಲ್ಲ. ನಾವು ಮಧ್ಯದಲ್ಲಿ ಬಾಯಿ ಹಾಕಿ ಬುದ್ಧಿವಂತರಾಗ್ಲಿಕ್ಕೆ ಹೋಗ್ತೀವಿ. ಹಾಗೆ ನೋಡಿದ್ರೆ ನಿಜವಾದ ದಡ್ಡತನವನ್ನು ಅಲ್ಲೇ ನಾವು ಪ್ರದರ್ಶನ ಮಾಡೋದು. ಅಂದರೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಅಪ್ಪ ದಯವಿಟ್ಟು ಯಾರ ಬಗ್ಗೆಯೂ ಕೂಡ ನಿಮ್ಮ ಕೆಲಸಗಳಾಗಲಿಲ್ಲ ಅನ್ನೋ ಕಾರಣಕ್ಕೆ ಯಾರ ಮೇಲೂ ದೂಷಣೆ ಮಾಡಬೇಡಿ, ಯಾರ ಬಗ್ಗೆನೂ ಅಪಪ್ರಚಾರ ಮಾಡಬೇಡಿ. ನಿಮ್ಮ ಕೆಲಸ ಆಗಲಿ ಬಿಡಲಿ, ಕೆಲಸ ಇವತ್ತಲ್ದಿರ ನಾಳೆ ಆಗ್ತವೆ. ಆದರೆ ಕೆಲಸ ಆಗಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬರ ಬಗ್ಗೆ ನೀವು ತಪ್ಪಾಗಿ ಮಾತಾಡ್ತಾ ಬಂದರೆ, ಅಪಪ್ರಚಾರ ಮಾಡ್ತಾ ಬಂದರೆ, ಆ ಹೇಳಿದ ಮಾತುಗಳಿದ್ದಾವಲ್ಲ ಅವು ವಾಪಸ್ ತಗೊಳ್ಳಿಕ್ಕಾಗೋದಿಲ್ಲ.
ನಿನ್ನೆ ನಾನು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೆ, ಯಾರೊಬ್ಬ ಹಳ್ಳಿ ಕಡೆಯವನು ಬೆಂಗಳೂರಿಗೆ ತನ್ನ ಸಂಬಂಧಿಕರನ್ನು ನೋಡ್ಲಿಕ್ಕೆ ಹೋದ. ಈ ಹಳ್ಳಿ ಕಡೆ ಹಲ್ಲುಜ್ಜಲಿಕ್ಕೆ ಬೆಳಿಗ್ಗೆ ಎದ್ದಾಗ ಈ ಬೇವಿನ ಕಡ್ಡಿಯನ್ನು ಬಳಸ್ತಾ ಇದ್ದ ಆ ಹಳ್ಳಿಯವನು. ಬೆಂಗಳೂರಿಗೆ ಹೋದ, ಅಲ್ಲಿ ಬೆಳಗ್ಗೆ ಸಮಯ ಹಲ್ಲುಜ್ಜಬೇಕು. ಕೇಳ್ದ, ಇಲ್ಲಿ ಬೇವಿನ ಕಡ್ಡಿ ಸಿಗ್ತಾವ ಅಂದ. ಇಲ್ಲ, ಬೇವಿನ ಕಡ್ಡಿ ಸಿಗಲ್ಲ, ತಗೋ ಇಲ್ಲಿ ಪೇಸ್ಟ್ ಐತೆ ಉಜ್ಜು ಅಂದರು ಅವರು ಮನೆಯವರು. ಸರಿ, ಪೇಸ್ಟ್ ತಗೊಂಡು ಅವನು ಅಲ್ಲಿವರೆಗೂ ಪೇಸ್ಟೇ ನೋಡಿದವನಲ್ಲ ಪುಣ್ಯಾತ್ಮ, ಹಿಂಗೆ ತಗೋ ಹಿಂಗೆ ಉಜ್ಜು ಅಂತ ಹೇಳ್ಕೊಟ್ಟು ಹೋದರು. ಅವನೇನು ಮಾಡ್ದ, ಫುಲ್ ಒಂದೇ ಸಲ ಆ ಪೇಸ್ಟನ್ನು ಈಸಿಕ್ಬಿಟ್ಟ. ಏನೋ ಒಂದು 10-20 ಜನ ಹಲ್ಲುಜ್ಬೋದು, ಅಷ್ಟು ಪೇಸ್ಟ್ ಆಚೆ ಬಂದುಬಿಡ್ತು. ಅಯ್ಯೋಯ್ಯೋ ಬನ್ನಿ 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 ಅಂತ ಕರೆದ. ಏನಾಯಿತು? ಅಯ್ಯೋ ನೋಡಿ ಇಷ್ಟು ಪೇಸ್ಟ್ ಆಚೆ ಬಂದುಬಿಡ್ತು, ಇಷ್ಟೊಂದು ಬೇಕಿಲ್ಲ ನನಗೆ, ಸ್ವಲ್ಪ ಬೇಕು, ಈ ಮಿಕ್ಕಿದ ಪೇಸ್ಟನ್ನು ಒಳಗಡೆ ಮತ್ತೆ ಹೇಗೆ ಹಾಕೋದು ಅಂದ. ಅವರು ಹೇಳಿದ್ರು, ಹೊರಗಡೆ ಬಂದ ಪೇಸ್ಟನ್ನು ಮತ್ತೆ ಒಳಗೆ ಹಾಕುವ ಯಾವ ಯೋಜನೆಯೂ ಯಾವ ಮಾರ್ಗವೂ ಇಲ್ಲಿಲ್ಲ ಅಂತ ಹೇಳಿದ್ರು. ಹಾಗೆ ದೊಡ್ಡವರು ಹೇಳ್ತಾರೆ, ಅಯ್ಯ ಹೊರಗೆ ಬಂದ ಮಾತು, ಆಡಿದ ಮಾತು ಮತ್ತೆ ವಾಪಸ್ ತಗೊಳ್ಳೋಕ್ಕಾಗಲ್ಲಪ್ಪ, ಒಂಥರ ಪೇಸ್ಟ್ ಆಚೆ ಬಂದಂಗೆ ಅದು, ಮತ್ತೆ ಒಳಗಡೆ ಹಾಕ್ಲಿಕ್ಕಾಗೋದಿಲ್ಲ ಅಂತ ದೊಡ್ಡವರು ಹೇಳ್ತಾರಯ್ಯ. ನೀವು ಆಡದೇ ಇರುವ ಮಾತುಗಳಿಗೆ ನೀವು ಒಡೆಯರು. ಇನ್ನೂ ಯಾವ ಮಾತನ್ನು ಆಡಿಲ್ವಲ್ಲ ಅದಕ್ಕೆ ನೀವು ಬಾಸ್. ಆದರೆ ಯಾವುದನ್ನು ಆಡಿದ್ದೀರೋ ಅದಕ್ಕೆ ನೀವು ಗುಲಾಮರು. ಆಡಿರುವ ಮಾತಿಗೆ ನೀವು ಗುಲಾಮರು, ಆಡದ ಮಾತಿಗೆ ನೀವು ಯಜಮಾನರು. ಯಜಮಾನರಾಗಿರಿ, ಅಂತರಂಗದಲ್ಲಿಟ್ಟುಕೊಳ್ಳಿ. ಹಂಗೂ ಆಡ್ತೀರಾ, ಒಳ್ಳೆಯದಾಡಿ. ಏನೂ ಗೊತ್ತಿಲ್ಲ ಏನೇನೋ ಮಾತಾಡ್ಲಿಕ್ಕೆ ಹೋದರೆ ಜೀವನ ಹಾಳಾಗ್ಬಿಡುತ್ತೆ.